ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು narendra rai derla ಇವರು ಬರೆದಂತಹ ತಿನ್ನುವ ಅನ್ನ ಮತ್ತು ಬಹುತ್ವ ಅನ್ನುವಂತಹ ಲೇಖನದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. narendra rai derla ಇವರು ಬರೆದಂತಹ ಈ ಒಂದು ಲೇಖನದ ಆಶಯ, ಬಾಲ್ಯದಲ್ಲಿ ಅಂದರೆ ಸಣ್ಣವರಿದ್ದಾಗ ನಮ್ಮನ್ನೆಲ್ಲ ಬಹಳಷ್ಟು ಜತನದಿಂದ ಜಾಗ್ರತೆಯಿಂದ ಒಂದು ಪೋಷಿಸಿದಂತಹ ಗ್ರಾಮ ಹಳ್ಳಿಗಳು ಹೇಗಿವೆ, ನಾಟಿ ಜನರ ಜೀವನದ ಸುಸ್ಥಿರ ಸಿದ್ಧಾಂತಗಳು ಏನು ಎನ್ನುವಂಥದ್ದನ್ನು ಗಮನಿಸುವಂಥ ಮನಸ್ಥಿತಿಯಲ್ಲಿ ನಾವಿಲ್ಲ. ಇವತ್ತಿಗೂ ನಮಗೆ ವಿಷವಿಲ್ಲದ ಅನ್ನ, ಹಾಲು, ತರಕಾರಿ ಕೊಡುವ ಗ್ರಾಮಗಳ ಬಗ್ಗೆ ನಾವು ಓದಿದ್ದೇವೆ. ಆದರೆ ನಾವು ಹಣದ ಹಿಂದೆ ಬಿದ್ದಿದ್ದೇವೆ ಅನ್ನುವಂಥ ಒಂದೇ ಕಾರಣಕ್ಕೆ ಗ್ರಾಮಗಳು ನಿಷ್ಪ್ರಯೋಜಕ ಎಂದು ಕಾಣಲಾರಂಭಿಸಿದೆ. ಹಳ್ಳಿಗಳಿಂದ ಬೇರು ಕಳಚಿಕೊಂಡರಷ್ಟೇ ನೆಮ್ಮದಿ, ಮರ್ಯಾದೆ ಎಂಬಂತಾಗಿದೆ. ಅಷ್ಟೇ ಅಲ್ಲ, ಮನುಷ್ಯ ಈವರೆಗೆ ಎಲ್ಲಿದ್ದು ಎಲ್ಲಿಯವರೆಗೆ ನಡೆದಿದ್ದಾನೋ ಅಲ್ಲೆಲ್ಲ ಮಣ್ಣು, ನೀರು, ಗಾಳಿ ವಿಷವಾಗುತ್ತಲೇ ಸಾಗಿದೆ. ಅದೇ ಪರಿಸರದಲ್ಲಿ ಬದುಕುವ ಬೇರೆ ಇತರ ಜೀವಿಗಳು ಪರಿಸರ ಪ್ರಕೃತಿಗೆ ಯಾವುದೇ ತೊಂದರೆಯನ್ನು ಮಾಡಿಲ್ಲ. ಇತರ ಜೀವಿಗಳೊಂದಿಗೆ ಈ ಭೂಮಿಯನ್ನು ಸಮಾನವಾಗಿ ಅನುಭವಿಸಿಕೊಂಡು ಬರಬೇಕಾದಂಥ ಮನುಷ್ಯ ಜೀವ ಜಗತ್ತಿಗೆ ಯಜಮಾನನಾದುದು ಯಾವಾಗ, ಹೇಗೆ ಮತ್ತು ಆ ಯಜಮಾನ ಮಹಾಮಾನವ ನಿಜವಾಗಿಯೂ ಸುಖವಾಗಿದ್ದಾನೆಯೇ ಎಂಬುದು ಕೂಡ ಅಷ್ಟೇ ಗಂಭೀರವಾದಂಥ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ಲೇಖಕರಾದಂತಹ narendra rai derla ಇವರು ಕೃಷಿ ಹಸಿರು ಪ್ರಬಂಧ, ಇವರ ಕೃಷಿ ಹಸಿರು ಪ್ರಬಂಧ ರೆಕ್ಕೆ ಕಟ್ಟಿಕೊಂಡು ನಗರಮುಖಿಯಾಗಲಿರುವ ಹೊಸ ತಲೆಮಾರಿನ ಯುವಕರಿಗೆ ನಮ್ಮ ಹಿರಿಯರ ನಿಜ ನೆಲ ಬದುಕಿನ ಸುಸ್ಥಿರ ಜೀವನ ಕ್ರಮವನ್ನು ಪರಿಚಯಿಸ್ತದೆ. ನಾವು ದಿನಾ ತಿನ್ನುವ ಅನ್ನದ ದಾರಿಯಲ್ಲಿ ಹಿಂದೆ ಹಿಂದೆ ಚಲಿಸುವಾಗ ದತ್ತವಾಗುವಂಥ ಬೇರು ನೋಟದ ಅನ್ನದ ಅನಂತತೆ ಮತ್ತು ನಿಜವಾದ ಗ್ರಾಮ ಸುಖವನ್ನು ಪರಿಚಯಿಸುವಂಥದ್ದು. ಲೇಖಕರು ಇಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾರೆ ವಿದ್ಯಾರ್ಥಿಗಳೇ. ಒಂದು ಕಥೆಯನ್ನು ಹೇಳ್ತಾರೆ. ನೀವು ಕೂಡ ಆ ಕಥೆಯನ್ನು ಕೇಳಿದ್ದಿರ್ಬೋದು. ಗ್ರಾಮದಿಂದ ಮಹಾನಗರಕ್ಕೆ ಹೋಗಿ ಉದ್ಯೋಗ ಪಡೆದಂಥ ಒಬ್ಬ ಶ್ರೀಮಂತ ಯುವಕ ಪ್ರತಿದಿನವೂ ಕೂಡ ಒಂದು ಅಜ್ಜಿಯ ಹತ್ತಿರ ಕಿತ್ತಳೆಯನ್ನು ಖರೀದಿಸ್ತಾ ಇದ್ದಂತೆ. ಆ ಅಜ್ಜಿಯಿಂದ ದಿನಕ್ಕೆ 1 kg ಕಿತ್ತಳೆಯನ್ನು ಖರೀದಿಸ್ತಾ ಇದ್ದ. ಆತ ಆ ಟೆಕ್ಕಿ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್, ಅವನೇನು ಮಾಡ್ತಾನೆ, ಅವನು ದಿನವೂ ಆಕೆಯ ಹತ್ತಿರ ಕಿತ್ತಳೆ ತೆಗೆದುಕೊಳ್ಳುವಾಗ ಅವಳು 1 kg ಕೊಟ್ಟ ನಂತರ ಅವನೇನು ಮಾಡ್ತಾನೆ, ಅದರಿಂದ ಒಂದು ಕಿತ್ತಳೆಯನ್ನು ಅದರ ಸಿಪ್ಪೆ ತೆಗೆದು ಅದರಿಂದ ಒಂದು ಸೊಳೆಯನ್ನು ತಾನು ತಿಂದು, ಅಜ್ಜಿ ಇದು ಹುಳಿ ಉಂಟು ಅಂತ ಅಜ್ಜಿಗೆ ಕೊಡ್ತಾ ಇದ್ದಂತೆ. ಇದು ಪ್ರತಿನಿತ್ಯವೂ ಆಗ್ತಾ ಇತ್ತು. ಆಗ ಆತನ ಗೆಳೆಯ, ಈ ಟೆಕ್ಕಿಯ ಗೆಳೆಯ, ಅವನೇನು ಮಾಡ್ತಾನೆ, ಕೇಳ್ತಾನಂತೆ, ಅಲ್ವೋ ದಿನ ಹುಳಿ ಹುಳಿ ಇರ್ತದೆ ಆ ಕಿತ್ತಳೆ, ಒಂದು ದಿನವೂ ಸಿಹಿ ಇರಲಿಲ್ವಾ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಅವನು ಈ ರೀತಿ ಉತ್ತರ ಕೊಡ್ತಾನಂತೆ, ಅಜ್ಜಿ ಕೊಡುವಂತಹ ಈ ಕಿತ್ತಳೆ ಇದೆ ಅಲ್ಲ, ಅದು ಹುಳಿಯೇ ಇಲ್ಲ, ಸಿಹಿಯೇ ಕೊಡ್ತಾಳೆ ಅವಳು. ಆದರೆ ನಾನು ಆ ಒಂದು ನೆಪದಿಂದಲಾದರೂ ಅಜ್ಜಿ ದಿನವೂ ಒಂದು ಕಿತ್ತಳೆಯನ್ನು ತಿನ್ನಲಿ ಅಂತ ಅವಳಿಗೆ ಕೊಡ್ತೇನೆ ಅಂತಾನೆ. ಹಾಗೆ ಲೇಖಕರು ಹೇಳ್ತಾರೆ, ಕತೆ ಇಷ್ಟಕ್ಕೆ ಮುಗಿಯುವುದಿಲ್ಲ. ಅಜ್ಜಿಯ ಪಕ್ಕದಲ್ಲಿ ಕಿತ್ತಳೆ ಮಾರ್ತಾ ಇದ್ದಂತಹ ಇನ್ನೊಂದು ಅಜ್ಜಿ ಕೇಳ್ತಾಳಂತೆ, ಅಲ್ಲ ನಿನಗೆ ನಾಚಿಕೆ ಆಗೋದಿಲ್ವಾ, ಆ ಯುವಕನಿಂದ ಕಿತ್ತಳೆಯನ್ನು ತಿರುಗಿ ಪಡೆದು ತಿಂತಾ ಇದೆಯಲ್ಲ, ಅವನಿಗೆ ಕಿತ್ತಳೆ ನಷ್ಟ ಅಲ್ವಾ ಅಂತ ಕೇಳಿದಾಗ ಆ ಅಜ್ಜಿ ಹೇಳ್ತಾಳಂತೆ, ನನಗೂ ಗೊತ್ತಿದೆ, ಆತ ಹುಳಿ ಅಂತ ಹೇಳುವ ನೆಪದಲ್ಲಿ ನಾನು ದಿನ ತಿನ್ನಲಿ ಅಂತ ಅವನು ಸಿಪ್ಪೆ ತೆಗೆದು ಕೊಡ್ತಾನೆ, ನಾನೇನು ಕಮ್ಮಿ ಅವಳ, ನಾನು ಬಿಡ್ತೇನಾ, ನನಗೆ ಯಾಕೆ ಅವನ ಋಣ, ಅದಕ್ಕೆ ನಾನು 1 kg ಕೊಡುವಾಗಲೇ ಒಂದು ಕಿತ್ತಳೆಯನ್ನು ಹೆಚ್ಚು ಕೊಟ್ಟು ಬಿಡ್ತೇನೆ ಅಂತ ಹೇಳ್ತಾಳೆ. ಇಲ್ಲಿ ಈ ಮಹಾನಗರ ಸೇರಿ ಅಜ್ಜಿಗೆ ಹುಳಿಯ ನೆಪದಲ್ಲಿ ಕಿತ್ತಳೆ ಹಿಂತಿರುಗಿಸುವಂತಹ ಟೆಕ್ಕಿ ಯಾವುದೋ ಹಳ್ಳಿಯವನೇ ಇರಬೇಕು. ಇದು ಬರೀ ಗ್ರಾಮದ ಬೇರು ಸಂಬಂಧವಲ್ಲ, ಮಾರುಕಟ್ಟೆಯಲ್ಲಿ ಕೂಡ ಇರುವಂತಹ ಬೆಸೆಯುವ ಬೇರು ಸಂಬಂಧ. ಬಿಕರಿ, ಹಣ, ಅಳತೆ, ತೂಕ, ವ್ಯವಹಾರ ಇವೆಲ್ಲ ಬರೀ ಲೆಕ್ಕಾಚಾರಕ್ಕೆ ಮುಗಿದು ಹೋಗುವುದಿಲ್ಲ. ಇಲ್ಲಿಯ ಯುವಕ, ಲೇಖಕರು ಹೇಳ್ತಾರೆ, ಇಲ್ಲಿಯ ಯುವಕ ತನಗೆ ಮುಖ್ಯವಾದದ್ದು ತಾನು ಖರೀದಿಸುವಂತಹ ಕಿತ್ತಳೆಯನ್ನು ಮನುಷ್ಯ ಮತ್ತು ಭೂಮಿಯ ಸಂಬಂಧ ಹಾಗೂ ಮನುಷ್ಯ ಮತ್ತು ಮನುಷ್ಯ ಸಂಬಂಧದಿಂದ ನೋಡ್ತಾನೆ. ಮನುಷ್ಯನಿಗೆ ಮಣ್ಣಿನ ಸಂಬಂಧ ಇದ್ದಾಗ ಮಾತ್ರ ಇಂತಹ ಭಾವನಾತ್ಮಕತೆಗಳು ಬೆಳೆಯುತ್ತವೆ, ಅರಳ್ತವೆ. ಅದು ಮನುಷ್ಯ ಬರೀ ವ್ಯಾಪಾರಿಯಾಗದೆ ಪರಿಧಿಗೆ ಸಲ್ಲದೆ ಅವನು ಕೇಂದ್ರಕ್ಕೆ ಬರ್ತಾನೆ. ಇದನ್ನೇ ಗಾಂಧಿ ಹೀಗೆ ಹೇಳ್ತಾರೆ. ಗಾಂಧಿ ಹೇಗೆ ವ್ಯಾಖ್ಯಾನಿಸ್ತಾರಂದರೆ, ತನ್ನ ನೆರೆಮನೆಯವರು ಅಕ್ಕಿ ಉತ್ಪಾದಿಸಿ ಗ್ರಾಹಕರಿಲ್ಲದೆ ಪರದಾಡುವಾಗ ಅಲ್ಲೇ ಪಕ್ಕದ ಇನ್ನೊಬ್ಬ ಅಮೇರಿಕದ ಆಮದು ಆಹಾರವನ್ನು ತಿಂತಾನೆ. ಪಕ್ಕದಲ್ಲಿ ಇದ್ದವನು ಅಮೇರಿಕದಿಂದ ತರಿಸಿಕೊಂಡಂತಹ ಆಹಾರವನ್ನು ತಿಂತಾನೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ಸಮಾನ ನೆರೆಹೊರೆಯವರ ಬಗ್ಗೆ ನಮ್ಮ ಹೊಣೆಗಾರಿಕೆ ಏನು? ಇಂದು ಎಲ್ಲೆಡೆ ನವಧಾನ್ಯಗಳ ಬಗ್ಗೆ, ಸಾವಯವ ಆಹಾರಗಳ ಬಗ್ಗೆ, ನಾಟಿ ನೆಲದ ಉತ್ಪನ್ನಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ನಗರ ಕೇಂದ್ರಿತ ನೆಲೆಗಳಲ್ಲಿ ಆಂದೋಲನಗಳೇ ನಡೆಯುತ್ತಾ ಇವೆ. ಆಂದೋಲನ ಅಂದರೆ ಹೋರಾಟ. ಗ್ರಾಮದ ಶುದ್ಧ ಮಾರುಕಟ್ಟೆ ನಗರಗಳಿಗೆ ವಿಸ್ತರಿಸ್ತಾ ಇದೆ. ಇಷ್ಟಾದರೂ ಕೂಡ ಯಾವುದೇ ಆಹಾರ ತಾನು ಪರಿಶುದ್ಧ, ತಾನು ಆರೋಗ್ಯವರ್ಧಕ, ತನ್ನಲ್ಲಿ ವಿಷವಿಲ್ಲ, ತಾಜಾ, ನಾನು ತಾಜಾ ಅಂತೆಲ್ಲ ಹೇಳುವುದಿಲ್ಲ. ಅದನ್ನು ನಿರ್ಧರಿಸುವುದು ರುಚಿಯ ಮಾರುಕಟ್ಟೆ. ರುಚಿ ಅಂದರೆ ನಿಮಗೆಲ್ಲ ಗೊತ್ತಿದೆ, ನಾಲಿಗೆ. ರುಚಿಯ ಸಾರ್ವತ್ರೀಕರಣ ಅದನ್ನು ಪ್ರಧಾನ ಎಂಬ ಹಾಗೆ ಬಿಂಬಿಸ್ತದೆ. ಇವತ್ತು ಕೊಕೊ ಕೋಲಾ ಇರ್ಬೋದು, ಪೆಪ್ಸಿ ಇರ್ಬೋದು, ಪಿಜ್ಜಾ ಇರ್ಬೋದು, ಬರ್ಗರ್ಗಳು ಇವೆಲ್ಲ ಲೋಕವ್ಯಾಪ್ತಿಗೊಳಿಸ್ತಾ ಇರುವಂಥದ್ದೇ ಅದರ ರುಚಿ ಮತ್ತು ಮಾರುಕಟ್ಟೆಯ ತಂತ್ರಗಳು ಮಾತ್ರ. ಅಮೇರಿಕ, ಯುರೋಪ್ನಲ್ಲಿ ಇರುವಂತಹ ಈ ಒಂದು ತಿಂಡಿಗಳು ಈಗ ಅದು ಆ ಆಹಾರ ಗಡಿ ದಾಟಿ ವಿಶ್ವದಾದ್ಯಂತ ಪ್ರಚಾರ ಪಡೆಯುವುದಕ್ಕೆ, ಅಂದರೆ ಅಲ್ಲಿರುವಂತಹ ಆಹಾರವನ್ನು, ಬೇರೆ ಕಡೆಯ ಬೇರೆ ದೇಶಗಳ ಆಹಾರವನ್ನು ನಾವು ಇಲ್ಲಿ ರುಚಿ ಅಂತ ತಗೊಂಡು ತಿಂತೇವೆ. ಆದರೆ ನಮ್ಮಲ್ಲೇ ಇರುವಂತಹ ರಾಗಿ ಮುದ್ದೆ ಇರ್ಬೋದು, ಜೋಳದ ರೊಟ್ಟಿ ಇರ್ಬೋದು, ಇದು ಇಲ್ಲೇ ಉಳಿಯುವುದಕ್ಕೆ ಆ ಅಮೇರಿಕದಲ್ಲಿರುವಂತಹ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲಿರುವಂಥ ಮಾರುಕಟ್ಟೆಯ ಟೆಕ್ನಾಲಜಿ ಏನು ತಂತ್ರ ಅಂತ ಹೇಳ್ತೇವಲ್ಲ, ಅದೇ ಕಾರಣ. ರುಚಿ ಮತ್ತು ಮಾರುಕಟ್ಟೆಯ ಪ್ರಭಾವ ಹಾಗೂ ವೇಗ ಎಷ್ಟಿದೆ ಎಂದರೆ, ಕೇಂದ್ರ ಸ್ಥಾನದಲ್ಲಿ ನಿಲ್ಲಬೇಕಾದ ಬಳಕೆದಾರ, ತೀರ್ಮಾನಿಸಬೇಕಾದಂಥ ಅನುಭೋಗಿ ಪರಿಧಿಗೆ ಬರ್ತಾನೆ, ಕೇಂದ್ರಕ್ಕೆ ಬರ್ತಾನೆ. ಯಾವ ಪಾನೀಯವನ್ನು, ಯಾವ ತಿಂಡಿಯನ್ನು ಕುಡಿಯಬೇಕು, ತಿನ್ನಬೇಕು ಎಂಬುದನ್ನು ತೀರ್ಮಾನಿಸುವ ಹಕ್ಕು ಬಳಕೆದಾರನ ಕೈಯಿಂದ ತಪ್ಪಿ ಕೋಲಾ ಪೆಪ್ಸಿಯ ಬಾಟಲ್ ಹಿಡಿದ ಸಿನಿಮಾ ತಾರೆ ಅಥವಾ ಕ್ರಿಕೆಟ್ ಆಟಗಾರರು ಇದನ್ನು ನಿರ್ಧರಿಸ್ತಾರೆ. ಅಂದರೆ ಆ ಸೆಲೆಬ್ರಿಟಿ ಅಥವಾ ಆ ಸಿನಿಮಾ ತಾರೆ ಅಥವಾ ಕ್ರಿಕೆಟ್ ಆಟಗಾರರು ನಮಗೆ ಇಷ್ಟದವರಾದರೆ ಅಥವಾ ಯುವ ಜನರಿಗೆ ಇಷ್ಟದವರು ಅಂತ ಇದ್ದರೆ ಅವರು ಅದನ್ನೇ ಕುಡಿತಾ ಹೋಗ್ತಾರೆ. ಇದು ಒಂದು ಟೆಕ್ನಿಕ್. ಇನ್ನಿಲ್ಲಿ ಹೇಳ್ತಾರೆ ಲೇಖಕರು ಹೇಳ್ತಾರೆ, ಆಹಾರ ಪಾನೀಯದ ಬಗೆಗೆ ಅವು ಹುಟ್ಟಿದ ನೆಲ, ಹವೆ, ಭೌಗೋಳಿಕತೆ ಮತ್ತು ಅವುಗಳನ್ನು ಬಳಸುವ ಬಳಕೆದಾರರೊಂದಿಗೆ ಒಂದು ಜೈವಿಕವಾದಂಥ ಸಂಬಂಧವಿದೆ. ಇದೇ ಆಹಾರದ ಬಹುತ್ವ. ಭಾರತದ ನೆಲ ಸಾಧ್ಯತೆಗಳು ಪ್ರತಿ 30-40 ಮೈಲುಗಳ ಅಂತರದಲ್ಲಿ ಬದಲಾಗುತ್ತಾ ಹೋಗುತ್ತಿವೆ. ಆಯಾಯ ಪ್ರಾಂತ್ಯದ ಜನ ಆಯಾಯ ಪ್ರದೇಶದ ಉತ್ಪನ್ನಗಳನ್ನೇ ಬಳಸುತ್ತಾರೆ. ಕೆಂಪಕ್ಕಿ, ಬಿಳಿ ಅಕ್ಕಿ, ರಾಗಿ ರೊಟ್ಟಿ ಇತ್ಯಾದಿಗಳ ಬಳಕೆಯ ಹಿಂದೆ ಆ ಪ್ರಾದೇಶಿಕತೆ ತುಂಬ ಕೆಲಸ ಮಾಡ್ತದೆ. ಅಂದರೆ ಒಂದು ಅಕ್ಕಿಯನ್ನು ತಿನ್ನುವವರು ಅದೇ ಪ್ರದೇಶಕ್ಕೆ ಸಂಬಂಧಿಸಿದವರು, ಅಥವಾ ರಾಗಿ ಗೋಧಿ ಇರ್ಬೋದು, ಆ ಪ್ರದೇಶಕ್ಕೆ ಸಂಬಂಧಿಸಿದವರು ಅದನ್ನು ತಿಂತಾರೆ. ಆದರೆ ಇಂದು ಗ್ರಾಹಕ ಜಗತ್ತಿನ ಯಾವುದೇ ಮೂಲೆಯಲ್ಲಿರಲಿ, ಅವನಿಗೆ ಪ್ರಪಂಚದ ಯಾವುದೇ ದೇಶದ ಪ್ರದೇಶದ ಆಹಾರಗಳು ಸಿಗುತ್ತವೆ. ಹಾಗೆ ತಿನ್ನುವವನಿಗೆ ಅದೇ ಊರಿನ ರೈತನೊಬ್ಬನ ಬೆಳೆ ಯಾವುದು, ಯಾವ ಧಾನ್ಯ, ಯಾವ ತರಕಾರಿ ಯಾವುದೂ ಕೂಡ ಗೊತ್ತಿರುವುದಿಲ್ಲ. ಆದಿಚುಂಚನಗಿರಿಯಲ್ಲಿ ಬಸ್ಸು ನಿಂತಾಗ ಪಕ್ಕದ ಡಾಬಾದಲ್ಲಿ ಪಿಜ್ಜಾ ತಿನ್ನುವವನಿಗೆ ಅಲ್ಲೇ 100 ಅಡಿ ದೂರದಲ್ಲಿ ರೈತನೊಬ್ಬ ತನ್ನ ನೆಲದಲ್ಲಿ ಯಾವ ಬೆಳೆ ಬೆಳೆಯುತ್ತಾನೆ ಎಂಬುದು ಗೊತ್ತಿರುವುದಿಲ್ಲ. ಅವುಗಳನ್ನು ಬೆಳೆಯುವ ವಿಧಾನ, ಅವುಗಳ ಪೋಷಣೆ, ಬೀಜ, ನೀರು, ಕೊಯ್ಲು, ಇದು ಯಾವುದೂ ಕೂಡ ಅಂದರೆ ಆ ಬೆಳೆಗಾಗಿ ಆ ರೈತ ಬೆವರು ಹರಿಸಿದ ಪರಿಶ್ರಮ, ಹೋರಾಟ ಯಾವುದೂ ಕಾಣಿಸುವುದಿಲ್ಲ. ರೈತರು ಅಂದರೆ ನಮ್ಮ ಜನ ಏನು ಮಾಡ್ತಾರೆ ಅಂದರೆ, ಇಂತಹ ಬೇರೆ ಮಾರುಕಟ್ಟೆಯಲ್ಲಿರುವಂತಹ ಇಲ್ಲಿ ಸುಲಭವಾಗಿ ಸಿಗುವಂತಹ ಇಂತಹ ಪೆಪ್ಸಿ ಕೋಲಾಗಳನ್ನು ಕುಡಿಯುತ್ತಾರೆ ಹೊರತು ನಮ್ಮ ಪ್ರದೇಶದಲ್ಲಿ ಸಿಗುವಂಥ ಎಳನೀರು ಇರ್ಬೋದು ಅಥವಾ ಬೇರೆ ಹಣ್ಣು ಹಂಪಲುಗಳಿರ್ಬೋದು, ಅದನ್ನು ತಿನ್ನಲಿಕ್ಕೆ ಹೋಗುವುದಿಲ್ಲ. ಹಾಗಾಗಿ ರೈತ ಬೆಳೆದ ಟೊಮೆಟೊಗಳಿಗೆ, ಬಟಾಟೆಗೆ ಬೆಲೆ ಸಿಗಲಿಲ್ಲ ಅಂತ ಅವನು ರಸ್ತೆಗೆ ತಂದು ಸುರಿತಾನೆ. ಹುಟ್ಟುವಳಿಗೆ ಬೆಲೆ ಇಲ್ಲದೆ, ಬ್ಯಾಂಕ್ ಸಾಲ ಭರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಕೂಡ ನಮಗೆ ತಟ್ಟುವುದಿಲ್ಲ. ಕಾರಣ, ಅವನದ್ದೇ ಅನ್ನದ ಮೂಲಕ ನಮ್ಮ ಹೃದಯಕ್ಕೆ ಬರಬೇಕಾದ ಬೇನೆಯ ದಾರಿ, ವೇದನೆಯ ದಾರಿ ತಪ್ಪಿ ಇನ್ಯಾವುದೋ ದಾರಿಯಲ್ಲಿ ಅದು ತಲುಪುತ್ತಿರುವುದು. ಇಂತಹ ದಾರಿ ಬಹುಮುಖಿ ಅಥವಾ ಬಹುತ್ವ ಅಲ್ಲವೇ ಅಲ್ಲ, ಅದು ಏಕಮುಖಿ ಸಂಸ್ಕೃತಿ. ಅಂದರೆ ಇನ್ನೊಬ್ಬರ ನಾವು ನೋವನ್ನು ನಾವು ಅರ್ಥೈಸಿಕೊಳ್ಳಿಕ್ಕೆ ಹೋಗುವುದಿಲ್ಲ. ನಾವು ಪಾಶ್ಚಾತ್ಯರ ಶೈಲಿಯನ್ನು, ಪಾಶ್ಚಾತ್ಯರ ಆಹಾರವನ್ನು ಅನುಕರಿಸ್ತಾ ಇರ್ತೇವೆ. ನಮ್ಮಲ್ಲೇ ಬೆಳೆದಂಥ ರೈತನ ನೋವು, ಅವ ಸಾಲ ಮಾಡಿದ್ದಾಗಲಿ, ಅದನ್ನು ಹಿಂತಿರುಗಿಸಲಿಕ್ಕೆ ಆತ ಪಡುವಂಥ ಬವಣೆಯಾಗಲಿ, ಸೂಕ್ತವಾದ ಬೆಲೆ ಸಿಗದೇ ಇದ್ದಾಗ ಆ ಒಂದು ಬೆಳೆಯನ್ನೇ ತಂದು ಬಹಳಷ್ಟು ಪಶ್ಚಾತ್ತಾಪದಿಂದ, ನೋವಿನಿಂದ ರಸ್ತೆಗೆ ಸುರಿದದ್ದಾಗಲಿ, ಅದೆಲ್ಲ ನಮಗೆ ಯಾವುದು ಕೂಡ ತಟ್ಟುವುದೂ ಇಲ್ಲ, ತಾಕುವುದಿಲ್ಲ. ಇಲ್ಲಿ ಲೇಖಕರು ಹೇಳ್ತಾರೆ, ನಾನು ಈ ದಿನ ತಿಂದ ಅನ್ನ ನನಗೆ ಎಲ್ಲಿಂದ ಬಂದಿದೆ ಎಂದು ನನಗೆ ಗೊತ್ತಾಗುವುದು ಇದೆಯಲ್ಲ, ಅದೇ ನಿಜವಾದ ಆಹಾರ ವೈವಿಧ್ಯತೆಯ ಅರಿವು. ನನಗೆ ಗೊತ್ತಿಲ್ಲದೆಯೇ ನಾನು ಆಹಾರವನ್ನು ಅನುಭವಿಸುವುದು ಇದೆಯಲ್ಲ, ನನಗೆ ಗೊತ್ತಿಲ್ಲದೆ ಒಂದು ಪಾನೀಯವನ್ನು ಕುಡಿಯುವುದು ಇದೆಯಲ್ಲ, ಆಗ ನಾನು ಕೇವಲ ಜಾಗತಿಕ ಮಾರುಕಟ್ಟೆಯ ಒಬ್ಬ ಗ್ರಾಹಕನಾಗಿ ಇರುತ್ತೇನೆಯೇ ಹೊರತು ನಿಜವಾದ ಅರ್ಥದಲ್ಲಿ ಬಳಕೆದಾರನಲ್ಲ. ಆದ್ದರಿಂದ ಆಹಾರ ವೈವಿಧ್ಯತೆಯ ವಿಶಿಷ್ಟತೆ ಅಂದರೆ ಖಂಡಿತ ಆಹಾರದ ಏಕತೆಯಲ್ಲ, ಅದು ಕೇವಲ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಷ್ಟೇ. ಊರಿಗೆ ಬರಗಾಲ ಬಂದಾಗ ಅದರ ಅನುಭವ, ಯಾತನೆ ಬರೀ ರೈತನಿಗೆ ಮಾತ್ರ ಆಗುವುದು ಇಂಥ ಏಕಮುಖ ಸಂಬಂಧದಿಂದ. ಎಷ್ಟೇ ನವನಾಗರಿಕನಿರಲಿ, ತಾನು ತಿನ್ನುವ ಅನ್ನದ ಮೂಲ ಗೊತ್ತಿಲ್ಲದೆ ಅದನ್ನು ಅನುಭವಿಸುವುದಿದೆಯಲ್ಲ, ತಿನ್ನುವ ಅನ್ನವನ್ನು ಬರೀ ಮಾರುಕಟ್ಟೆಯ ಚೌಕಟ್ಟಿನಲ್ಲಷ್ಟೇ ಪರಿಭಾವಿಸುವುದು ಇದೆಯಲ್ಲ, ಅದು ಆಹಾರದ ಬಹುತ್ವಕ್ಕೆ ತುಂಬ ಅಪಾಯಕಾರಿ. ತಿನ್ನುವ ಯಾವುದೇ ಖಾದ್ಯ ಪಾನೀಯವಿರಲಿ, ಅದನ್ನು ಭೂಮಿ ಸಂಬಂಧದಿಂದ ನೋಡಬೇಕು. ಅಂಥವನಿಗೆ ಮಾತ್ರ ಬಟ್ಟಲಿನ ಆಚೆ ಬಿದ್ದ ಒಂದು ಅಗಳೂ ಕೂಡ ಜೀವದ್ರವ್ಯವಾಗಿ ಕಾಣಿಸುತ್ತದೆ. ಮಹಾನ್ ಮಹಾನ್ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಊಟ ಮಾಡಿದ ಮೇಲೆ ತಟ್ಟೆ ತೊಳೆದಿಟ್ಟ ಹಾಗೆ ಹೊಳೆಯುತ್ತಿರುತ್ತಂತೆ. ಅದು ಅವರಿಗೆ ಭೂಮಿ ಸಂಬಂಧದಿಂದ ಬಂದ ಋಣ, ಗುಣ. ಅದಕ್ಕಾಗಿಯೇ ಅವರು ನೆಲದ ಮಗ, ಬಂಗಾರದ ಮನುಷ್ಯ ಅಂತ ಕರೆಸಿಕೊಳ್ಳಲ್ಪಡ್ತಾರೆ. ಅಂದರೆ ನಮಗೆ ಈ ಭೂಮಿಯ ಸಂಬಂಧ ನಮ್ಮಲ್ಲಿ ಬೆಳಿಬೇಕು ಅಂತ ಲೇಖಕರು ಹೇಳ್ತಾರೆ. ಆವಾಗ ಮಾತ್ರ ಇಲ್ಲಿ ಏಕಮುಖವಾಗಿ ಇರುವುದಿಲ್ಲ, ಬಹುಮುಖವಾಗಿ ಇರುತ್ತದೆ. ಅಂದರೆ ನಾವು ನಮ್ಮ ರೈತನು ಬೆಳೆದಂತಹ ಆ ಬೆಳೆಯನ್ನು ನಾವು ಅನುಭವಿಸಬೇಕು, ಹಣ ಕೊಟ್ಟು ನಾವು ಖರೀದಿಸಬೇಕು ಹೊರತು ಅಂತಾರಾಷ್ಟ್ರೀಯದಲ್ಲಿ ಏನೋ ಒಂದು ಅಂತಾರಾಷ್ಟ್ರದಲ್ಲಿ ಅಥವಾ ಬೇರೆ ರಾಷ್ಟ್ರದಲ್ಲಿ ಬೆಳೆದಂತಹ ಅಥವಾ ಪಾನೀಯವನ್ನು ನಾವು ತಿಂದರೆ ಅದು <clears throat> ಇಲ್ಲಿಗೆ ಸೇರುವುದಿಲ್ಲ, ಅದು ವಿದೇಶಕ್ಕೆ ನಾವು ಕೊಟ್ಟಂಥ ಹಣ ಅಲ್ಲಿಗೆ ಸೇರ್ತದೆ. ಇನ್ನು ಅನ್ನದ ಅನಂತತೆ ಮತ್ತು ಭಾರತೀಯ ಗ್ರಾಮಗಳು. ಇಲ್ಲಿ 8 ಅಂಕದ ಪ್ರಶ್ನೆ ಬರ್ಬೋದು ಇದಕ್ಕೆ. ಅನ್ನದ ಅನಂತತೆ ಮತ್ತು ನಿಜವಾದ ಗ್ರಾಮ ಸುಖವನ್ನು ಈ ಲೇಖನವು ಹೇಗೆ ಪರಿಚಯಿಸುತ್ತದೆ ವಿಶ್ಲೇಷಿಸಿರಿ. ಇಲ್ಲಿ ಹೇಳ್ತಾರೆ ಲೇಖಕರು, ಕರಾವಳಿಗರ ಚಪಾತಿಗೆ ಪಂಜಾಬಿನ ಗೋಧಿ ಎಲ್ಲಿಯದೋ, ಎಲ್ಲಿಯದೋ ಕಾಫಿ, ಇನ್ನೆಲ್ಲಿಯದೋ ಖರ್ಜೂರ, ಮತ್ತೆಲ್ಲಿಯದೋ ಚಹಾ, ಹೀಗೆ ದೇಶ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಬೆಳೆದು ಹಣಕ್ಕೆ ಅವು ಬಿಕ್ಕರಿಗೊಂಡು ಇರುವ ಕಡೆಯಿಂದ ಇಲ್ಲದ ಕಡೆಗೆ ಚಲಿಸ್ತದೆ. ತಿನ್ನುವುದು ಅನ್ನವೇ ಇರಲಿ, ಮುದ್ದೆ ಇರಲಿ, ಆ ಆಹಾರದೊಂದಿಗೆ ಅಂಟಿಕೊಂಡ ಪರಿಮಳಕ್ಕೆ ಒಂದು ಪ್ರಾದೇಶಿಕತೆಯ ಪ್ರಜ್ಞೆ ಇರುತ್ತದೆ. ಅನ್ನದ ರುಚಿ ಸ್ವಾದದೊಂದಿಗೆ ಆ ಸ್ಥಳೀಯತೆಯ ಅನುಭವವಾಗಬೇಕಾದರೆ ನೆಲದಲ್ಲಿ ಬೇರೂರಿದ ಅನುಭವ ಇರಬೇಕು. ನಿಮ್ಗೆ ಗೊತ್ತಿರ್ಬೋದು, ಮನೆಯಲ್ಲಿ ಎಲ್ಲಿಯಾದರೂ ಅಥವಾ ಪಕ್ಕದ ಮನೆಯಲ್ಲಿ ಅನ್ನ ಬೇಯ್ತಾ ಇರುವಾಗ ಹದವಾದ ಪರಿಮಳ ಬರ್ತದೆ ನೋಡಿ, ಆ ಗಂಜಿಯ ಪರಿಮಳ ಬರ್ತದೆ ನೋಡಿ, ಅದೇ. ಅಥವಾ ಬೇರೆ ಕಡೆ ರಾಗಿ ಮುದ್ದೆಯನ್ನು ಮಾಡ್ತಾ ಇರುವಾಗ ಹದವಾದ ಕಂಪಿನ ಪರಿಮಳ ಬರ್ತದೆ. ಅದೇ ರೀತಿ ಆ ಅನುಭವ ನಮಗೆ ಬರಬೇಕು ಅನ್ನುವಂಥದ್ದು. ಭತ್ತ, ರಾಗಿ, ಗೋಧಿಯ ಮೂಲ ಗೊತ್ತಿಲ್ಲದವನಿಗೆ ಆ ನೆಲದ ಪರಿಮಳದ ಅನುಭವವೇ ಆಗದು. ನೆಲ ಮುಟ್ಟದೆ ಅನ್ನ ತಿನ್ನುವುದು, ಹಸು ನೋಡದೆ ಹಾಲು ಕುಡಿಯುವುದು ನೆಲ ಕೃಷಿಯ ಆತ್ಮದಿಂದ ಆಚೆ ನಿಂತವರು ಮಾತ್ರ. ಭಾರತದ ಆತ್ಮಗಳಾದ ಗ್ರಾಮಗಳು ಕೂಡ ಇಂದು ಈ ಸುಖದಿಂದ ವಂಚಿತವಾಗ್ತಾ ಇದೆ. ನಾವು ಎಷ್ಟೇ ಕೃಷಿಕರು, ಹಸಿರುವಾಸಿಗಳು, ಸಾಗುವಳಿದಾರರು ಎಂದರೂ ಬಹುಪಾಲು ಈ ದೇಶದ ಗ್ರಾಮ್ಯರಿಗೆ 80%ಕ್ಕೂ ಹೆಚ್ಚು ಆಹಾರ ಪರಿಕರಗಳು ಇಂದಿಗೂ ಪೇಟೆಯಿಂದಲೇ ಬರುತ್ತವೆ. ಆಹಾರದ ವಿಷಯದಲ್ಲಿ ನಾನು 100ಕ್ಕೆ 100ರಷ್ಟು ಸ್ವಾವಲಂಬಿ ಎಂಬ ಕೃಷಿಕರು ಇಲ್ಲವೇ ಇಲ್ಲ. ಇದ್ದರೂ 2% ರಿಂದ 5% ಇರಬಹುದು. ಎಲ್ಲವನ್ನೂ ತನ್ನ ನೆಲದಲ್ಲೇ ಬೆಳೆಸಿ ಉಣ್ಣುವವರಿಗೆ ಮಾತ್ರ ನೆಲದ ಪರಿಮಳದ ಪ್ರಜ್ಞೆ ಚೆನ್ನಾಗಿ ಇರುತ್ತದೆ. ಆಚೆ ಮನೆಯಿಂದ ರಾಗಿ, ಈಚೆ ಮನೆಯಿಂದ ಹಸುವಿನ ಹಾಲು, ಪಕ್ಕದ ಮನೆಯಿಂದ ಬಾಳೆಹಣ್ಣು ತಂದು ತಿಂದು ಬದುಕುವವರಲ್ಲಿ ಒಂದು ಬಗೆಯ ಸ್ಥಳೀಯ ಸುಖ ಇರಬಹುದು. ಆದರೆ ಅದೆಲ್ಲ ಪೇಟೆಯಿಂದಲೇ ಬರುವ ಕ್ರಮದಲ್ಲಿ ನೆಲದವರ ಸುಖ ಸುಮ್ಮನೆ, ಅಂದರೆ ಇಲ್ಲವೇ ಇಲ್ಲ. ಇದು ಬರೀ ನನ್ನ ದೇರ್ಲದ ಕಥೆಯಲ್ಲ, ಅಂದರೆ ತನ್ನ ಊರಿನ ಕಥೆಯಲ್ಲ ಹೇಳ್ತಾರೆ narendra rai derla ಅವರು.
ಎಲ್ಲೆಡೆ ಬದಲಾದ ರಾಷ್ಟ್ರೀಯ ಜೀವನ ಶೈಲಿ, ತಮಗೆ ಬೇಕಾಗುವ ತರಕಾರಿಗಳನ್ನು ಬೆಳೆಸುವ ನೆಲವನ್ನು, ಮನೆಯ ಹಿಂಭಾಗ ಮುಂಭಾಗಗಳನ್ನು ನಾವು ಕಳೆದುಕೊಂಡದ್ದಷ್ಟೇ ಅಲ್ಲ, ನಗರ ಕೇಂದ್ರಿತ ಮಹಾಮನೆಗಳು ಇಂದು ಅಡುಗೆ ಕೋಣೆ ರಹಿತವಾಗ್ತಾ ಇದೆ. ಅರ್ಧ ಕೆಜಿ ಅನ್ನ, ಕಾಲು ಕೆಜಿ ಸಾಂಬಾರನ್ನು ದರ್ಶಿನಿಗಳಿಂದ ಖರೀದಿಸುವ ಮನಸ್ಥಿತಿಗಳು, ಅಂದರೆ ಹೋಟೆಲಿಂದ ಖರೀದಿಸ್ತಾ ಇರುವಂಥ ಮನಸ್ಥಿತಿಗಳು ನಗರಗಳಲ್ಲಿ ಹೆಚ್ಚಾಗ್ತಾ ಇವೆ. ಮೊನ್ನೆ ಮೊನ್ನೆಯವರೆಗೆ ಹೆಚ್ಚಿಟ್ಟಂತಹ ತರಕಾರಿ, ಅರೆದಿಟ್ಟಂತಹ ಮಸಾಲೆಯನ್ನು ತಂದು ಮನೆಯಲ್ಲೇ ಬೇಯಿಸುವ ಕ್ರಮವಿತ್ತು. ಈಗ ಶ್ರೀಮಂತ ಸಾಫ್ಟ್ವೇರ್ಗಳಿಗೆ ಅದು ಕೂಡ ಕಷ್ಟವಾಗ್ತಾ ಇದೆ. ಈಗ ಯಾವುದು ರೆಡಿ ಇದ್ದದ್ದನ್ನೇ ತರಿಸಿಬಿಡ್ತಾರೆ, ಅಂದರೆ ಅನ್ನ ಮತ್ತು ಸಾರನ್ನು ತರಿಸಿಬಿಡ್ತಾ ಇದ್ದಾರೆ. ಹೀಗೆ ತುಂಬಿ ತರುವ ಆಹಾರ ಪೊಟ್ಟಣಗಳ ಲೇಬಲ್, ಚಿತ್ರವಿನ್ಯಾಸ, ಅದರೊಳಗಡೆಯ ರುಚಿ, ಬಣ್ಣ, ಸ್ವಾದಗಳೇ ನವನಾಗರಿಕರಿಗೆ ಮುಖ್ಯವಾಗುತ್ತವೆಯೇ ಹೊರತು ಅದರ ಒಳಗಡೆಯ ಮೆಣಸು ಬ್ಯಾಡಗಿಯದ್ದೋ, ತೆಂಗು ತಿಪಟೂರಿನದ್ದೋ, ಬಟಾಟೆ ಹಾಸನದ್ದೋ ಗೊತ್ತಾಗುವುದೇ ಇಲ್ಲ. ನಮ್ಮ ನಾಲಿಗೆಗಳು ಈಗ ರುಚಿಯನ್ನು ಕಂಡುಹಿಡಿಯುತ್ತವೆ ಹೊರತು ಮೂಲ ಬೇರುಗಳನ್ನಲ್ಲ. ಈ ಪ್ರಕೃತಿಯಲ್ಲಿ ಸಮಗ್ರ ಸಸ್ಯ ಜೀವಕೋಟಿಗಳನ್ನು ಕಟ್ಟಿಕೊಂಡ ನಿಸರ್ಗಕ್ಕೆ ಒಂದು ನಿಯಮವಿದೆ. ಈ ನಿಯಮ ಪ್ರಕೃತಿಯನ್ನು ಬಗೆದು ಅನುಭವಿಸುವ, ಬದುಕುವ ಎಲ್ಲ ಬಳಕೆದಾರನಿಗೂ ಕೂಡ ಅನ್ವಯವಾಗಬೇಕು. ದುರಂತವೆಂದರೆ ಇಂದು ಈ ಪ್ರಕೃತಿಯ ಮೇಲಿನ ಮಣ್ಣು, ಗಾಳಿ, ನೀರು, ಆಹಾರ, ಹಸಿರು ಎಲ್ಲವೂ ನಮ್ಮಿಂದಲೇ ಹಾಳಾಗಿ ನಿಸರ್ಗವೇ ನಮ್ಮ ಶತ್ರು ಎನ್ನುವ ಹಂತಕ್ಕೆ ತಲುಪಿದೆ. ಮನುಷ್ಯನೂ ಸೇರಿ ಎಲ್ಲ ಜೀವ ಜಂತುಗಳಿಗೂ ಬೇಕಾಗುವ ಆಹಾರವನ್ನು ಋತುಮಾನಕ್ಕೆ ಅನುಗುಣವಾಗಿ ಈ ನಿಸರ್ಗ ಸೃಷ್ಟಿಸ್ತದೆ. ನಿಮ್ಗೆ ಗೊತ್ತಿರ್ಬೋದು, ಒಂದೊಂದು ಒಂದೊಂದು ಋತುಮಾನಕ್ಕೆ ಒಂದೊಂದು ಹಣ್ಣುಗಳು ಆಗುವಂಥದ್ದು, ಬೆಳೆಗಳು ಆಗುವಂಥದ್ದು. ಇದು ಏನಾಗ್ತದೆ ಅಂದರೆ, ಈ ಚಳಿಗೆ, ಗಾಳಿಗೆ, ಮಳೆಗೆ, ಬರಗಾಲಕ್ಕೆ ಹೀಗೆ ನೆಲಜ್ಞಾನವೇ ನಮ್ಮನ್ನು ಈವರೆಗೆ ಕಾಪಾಡಿಕೊಂಡು ಬಂದಿವೆ ಎಂಬ ಸತ್ಯ ನಿಧಾನವಾಗಿ ಮರೆಯಾಗ್ತಾ ಇದೆ. ಇಂದಿಗೂ ನಮ್ಮ ದೇಶದಲ್ಲಿ ಬೇಟೆಯಾಡುತ್ತಾ, ಗೆಡ್ಡೆ ಗೆಣಸು ತಿನ್ನುತ್ತಾ ಅಲೆಮಾರಿಯಾಗಿ ಬದುಕುವ ಬುಡಕಟ್ಟು ಜನರಿದ್ದಾರೆ. ಕುಮೇರಿ ಮಾಡುವ ಅಲೆಮಾರಿಗಳಿದ್ದಾರೆ. ಕಾಡಿನಿಂದ ಹೊರಗಿದ್ದರೂ ಪ್ರತಿಯೊಂದಕ್ಕೂ ಅರಣ್ಯವನ್ನೇ ಅವಲಂಬಿಸಿ ಬದುಕುವ ಕೃಷಿಕರಿದ್ದಾರೆ. ದೇಹಾರೋಗ್ಯ ಕೆಟ್ಟಾಗ ಅದೇ ಕಾಡಿನಿಂದ ನಾರು ಬೇರನ್ನು ತಂದು ಬದುಕುವಂತಹ, ನಾರು ಬೇರು ತಂದು ಅಗೆದು ಕಷಾಯ ಮದ್ದು ಕುಡಿದು ಬದುಕುವಂತಹ ಇಂಥವರ ಅರಣ್ಯ ಜ್ಞಾನ ಗಣನೀಯ. ಇಂತಹ ಅರಣ್ಯಾಶ್ರಯದ ಬದುಕು ಕೊನೆಗೊಂಡು ಮನುಷ್ಯ ನಾಗರಿಕ ಆದ ಹಾಗೆಯೇ ರೋಗಗಳು ಹೆಚ್ಚಾದವು. ಚಿಕಿತ್ಸಾಲಯಗಳು, ವೈದ್ಯ ಜಗತ್ತು ಉದ್ಯಮದ ಒಂದು ರೀತಿಯಲ್ಲಿ ಉದ್ಯಮದ ರೂಪವನ್ನು ಪಡೆಯತೊಡಗಿತು. ಲೇಖಕರು ಹೀಗೆ ಹೇಳ್ತಾರೆ, ಅವರಿಗೆ ಇದೆಲ್ಲ ನೆನಪಾದುದು ಅವರ ತೋಟಕ್ಕೆ ಮದ್ದು ಬಿಡುವಂತಹ ದಾಮು ಎಂಬಾತ ಫೋನಾಯಿಸಿ, ಅಂದರೆ ಫೋನ್ ಮಾಡಿ, ಪತ್ರೊಡೆ ಮಾಡುವ ಕಾಡು ಮರಕೆಸುವು ಎಲೆ ಬೇಕು ಎಂದು ಕೇಳಿದಾಗ ನಿಮಗೆಲ್ಲ ಗೊತ್ತಿರ್ಬೋದು, ಆಷಾಢ ಆಟಿ ತಿಂಗಳಲ್ಲಿ ತುಳುನಾಡಿನಲ್ಲಿ ಇಂತಹ ನೆಲಮೂಲ ಆಹಾರಗಳ ಬಳಕೆ ಜಾಸ್ತಿ. ಕಣಿಲೆ, ತಜಂಕು, ಪತ್ರೊಡೆ ಹೀಗೆ ಸಾಂಪ್ರದಾಯಿಕ ಆಹಾರಗಳನ್ನು ಇತ್ತೀಚೆಗೆ ಸಾಮೂಹಿಕವಾಗಿ ಬಳಸುವುದೇ ಇದೆ. ನೀವೆಲ್ಲ ಕೇಳಿರ್ಬೋದು, ಆಟಿಡೊಂಜಿ ದಿನ ಅಂತ ಮಾಡ್ತಾರೆ. ನಮ್ಮಲ್ಲಿ ಹೆಚ್ಚಾಗಿದೆ ಇಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ. ಆಷಾಢ ಮಾಸದಲ್ಲಿ ಅಂದರೆ ಆಟಿ ತಿಂಗಳಲ್ಲಿ ಇದನ್ನು ಒಂದು ಸಾಮೂಹಿಕವಾಗಿ ಆವತ್ತು ಊಟವನ್ನು ಮಾಡುವಂಥದ್ದು, ಆ ಹೆಂಗಸರು ಅಡುಗೆ ಮಾಡಿ ತರುವಂಥದ್ದು. ಅಂದರೆ ಈಗಿನ ಜನ್ರೇಷನ್ಗೆ, ಈಗಿನ ಪೀಳಿಗೆಯವರಿಗೆ ಗೊತ್ತಾಗಲಿ ಅನ್ನುವಂಥ ಒಂದು ಕಾರಣಕ್ಕಾಗಿ ಇಂತಹ ಒಂದು ಆಚರಣೆಗಳನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಸಂತೋಷವಾದಂಥ ಸುದ್ದಿ ಇದು. ಅದೇ ಹೀಗೆ ಸಾಂಪ್ರದಾಯಿಕ ಆಹಾರಗಳನ್ನು ಇತ್ತೀಚೆಗೆ ಸಾಮೂಹಿಕವಾಗಿ ಬಳಸುವುದು ಇದೆ. ಈ ತಿಂಗಳಿಡೀ ಕರಾವಳಿಯ ಅನೇಕ ಹೋಟೆಲ್ಗಳಲ್ಲಿ ಇಂಥ ತಿಂಡಿಗಳು ಕೂಡ ಲಭ್ಯವಿರ್ತದೆ. ಬೇರೆ ಬೇರೆ ಸಂಘಟನೆಗಳು ದಿನವಿಡೀ ಹಬ್ಬ ಮಾಡಿ ಸಾಂಘಿಕವಾಗಿ ಇವೆಲ್ಲವನ್ನು ಊಟಕ್ಕೆ ಬಡಿಸಿ ಹಂಚಿ ತಿನ್ನುತ್ತಾರೆ. ಹಾಲೆ ಮರದ ಕಹಿರಸವನ್ನು ಆಟಿ ಅಮಾವಾಸ್ಯೆಯ ದಿನ ಕರಾವಳಿಯ ಜನ ಮತ ಧರ್ಮಗಳನ್ನು ಮರೆತು ಸಾಮೂಹಿಕವಾಗಿ ಕುಡಿಯುತ್ತಾರೆ. ಚರ್ಚ್, ಮಸೀದಿ, ದೇವಸ್ಥಾನಗಳಲ್ಲಿ ಸಾಮೂಹಿಕವಾಗಿ ಕೂಡ ಇದನ್ನು ವಿತರಿಸ್ತಾ ಇದ್ದಾರೆ. ಬುಡಕಟ್ಟು ಮೂಲ ನಿವಾಸಿಗಳ ಮೂಲಕ ಆಧುನಿಕತೆಗೆ ಸರಿದು ಈಗಲೂ ಉಳಿದಿರುವ ಇಂತಹ ನೆಲಮೂಲ ಆಹಾರ ಪಾನೀಯಗಳ ವೈವಿಧ್ಯ, ಸತ್ವ ಸಾಧ್ಯತೆಗಳ ಕುರಿತು ಸಂಶೋಧನೆಗಳು ಆಗಬೇಕು. ಕೇರಳ ಮತ್ತು ಉತ್ತರ ಭಾರತದ ಕಾಡು ನಿಬಿಡ ರಾಜ್ಯಗಳ ಅನೇಕ ರೆಸಾರ್ಟ್ಗಳಲ್ಲಿ ಇಂತಹ ಅಡುಗೆ ಉತ್ಪನ್ನಗಳು ನಾಗರಿಕ ಪ್ರವಾಸಿಗಳ ಪ್ರಮುಖ ಆಕರ್ಷಣೆಗಳಾಗಿವೆ. ಮಲೆನಾಡು, ಕೊಡಗಿನ ಅನೇಕ ಹೋಮ್ ಸ್ಟೇಗಳಲ್ಲಿ ಇಂತಹ ತಿಂಡಿಗಳು ದುಬಾರಿ ಬೆಲೆಗಳನ್ನು ಹೊಂದಿ ಮಾಲೀಕರಿಗೆ ಆದಾಯದ ಮೂಲಗಳಾಗಿವೆ. ಇಂತಹ ಆಹಾರ ಕ್ರಮಗಳನ್ನು ಕೇಂದ್ರೀಕರಿಸಿ ಬಳಕೆದಾರರ ಆರೋಗ್ಯ ದೃಢತೆಯ ಬಗ್ಗೆ ಅಧ್ಯಯನಗಳು ಆಗಬೇಕು. ಹಾಗೆ ಪಾರಂಪರಿಕ ಜ್ಞಾನವಾಗಿ ಉಳಿದು ಬೆಳೆದು ಆಧುನಿಕರ ಕೈಗೆ ಬಂದ ಈ ಅರಣ್ಯ ಜ್ಞಾನವನ್ನು ಅರಣ್ಯವಾಸಿಗಳ ಜೀವನಾನುಭವದಲ್ಲೇ ಹುಡುಕಬೇಕು. ಹಸಿರು ಅವಲಂಬಿತರ ಜನಪದ ಮೌಖಿಕ ಸಂಕಥನಗಳಲ್ಲಿ ಲಭ್ಯವಿರುವ ದಾಖಲಾತಿಗಳನ್ನು ಕೂಡ ಪರಿಶೀಲಿಸಿ ಪರಿಸರ ಜಾನಪದ ಕೃಷಿಯಲ್ಲಿ ಕಾಡು ಆಹಾರದ ಮಹತ್ವವನ್ನು ಕೂಡ ವಿಶ್ಲೇಷಿಸಬೇಕು. ಇದರ ಫಲಿತಗಳು ವರ್ತಮಾನದ ಆಹಾರ ಮತ್ತು ಜೀವನ ವಿನ್ಯಾಸವನ್ನು ಹೊಸ ಬಗೆಯಲ್ಲಿ ಕಟ್ಟುವುದಕ್ಕೆ ನೆರವಾಗಲಿದೆ ಅನ್ನುವಂಥದ್ದನ್ನು narendra rai derla ಅವರು ತಮ್ಮ ಈ ಲೇಖನದಲ್ಲಿ ಹೇಳ್ತಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ತಿನ್ನುವ ಅನ್ನ ಮತ್ತು ಬಹುತ್ವ ಅನ್ನುವಂತಹ ಲೇಖನದ ಸಾರಾಂಶ ಮುಕ್ತಾಯವಾಗ್ತಾ ಇದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಈ ರೀತಿ ಬರ್ತವೆ.
ಒಂದು ಪ್ರಶ್ನೆಯನ್ನು ಹೇಳಿದ್ದೇನೆ. ಇನ್ನೊಂದು ಪ್ರಶ್ನೆ, ಅನ್ನದ ಅನಂತತೆ ಮತ್ತು ನಿಜವಾದ ಗ್ರಾಮ ಸುಖವನ್ನು ಈ ಲೇಖನವು ಹೇಗೆ ಪರಿಚಯಿಸ್ತದೆ ಅನ್ನುವಂಥದ್ದನ್ನು ವಿಶ್ಲೇಷಿಸಿರಿ. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿಯಿಂದ Vasanthi Ambalpady. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಇದನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ, ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.